ನಿಜ ಇವತ್ತು ಕೇಂದ್ರಗಳು ಲ್ಯಾಂಡ್ ಆರ್ಮಿಗಳು ಇವ್ ಕೆಲಸ ಅಂದ್ರೆ ಬರೀ ರಾಜಕಾರಣಿಗಳಿಗೆ ದುಡ್ಡು ಮಾಡಿಕೊಡೋದೇ ಜೀವನದ ಕರ್ತವ್ಯ ಡ್ಯೂಟಿ ಏನಿಲ್ಲ ಏನು ಈ ಕೇಂದ್ರದಿಂದ ಲ್ಯಾಂಡ್ ಏನು ಉಪಯೋಗ ಅಂತ ನಾಲ್ಕು ಜನ ಹೇಳಿ ನೋಡಿ ನಮ್ಮ ದುಡ್ಡಲ್ಲಿ ಟ್ರಾನ್ಸ್ಪೆರೆನ್ಸ್ ಆಕ್ಟ್ ಪ್ರಕಾರ ಇವತ್ತು ನಿಮಿತಿ ಕೇಂದ್ರಕ್ಕೆ ಮೈನಾರಿಟಿಯಲ್ಲಿ ಹತ್ತು ಕೋಟಿ ಕೊಟ್ಟಿದ್ದಾರೆ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಹದಿನೈದು ಕೋಟಿ ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಇವತ್ತು ನಿವೃತ್ತಿ ಕೇಂದ್ರಕ್ಕೆ ಲ್ಯಾಂಡ್ ಆರ್ಮಿಗೆ ಹೋಗಿದೆ ಕೊಲ್ಲಾರ್ ನಗರಸಭೆ ಅಂದರೆ ನಮ್ಮ ಸಾಮಾನ್ಯ ಸಭೆ ಅಧ್ಯಕ್ಷರು ಕಾಲ್ ಮಾಡಿದರು ಮುಂದುವರ್ಗ ಸಭೆ ಅದಕ್ಕೆ ನಾವೆಲ್ಲ ಹಾಜರಾಗ ಸಭೆ ನಿಯಮಾನುಸಾರ ಏನು ನಡೀಬೇಕು ನಡ್ಕೊಂಡು ಹೋಗ್ತಾ ಇದ್ದು ಸಭೆ ಹೋಗಿದ್ದು ಅಧ್ಯಕ್ಷರು ಅರ್ಥಪಟ್ಟಾಗಿ ಸಭೆ ನಡೆಸ್ಕೊಂಡು ಹೋಗ್ತೇವೆ ಅಧ್ಯಕ್ಷರು ನಮಗೆ ಯಾವ ರೀತಿ ನಮಗೆ ಸಭೆ ನಡೆಸ್ಕೊಂಡು ಹೋಗ್ಬೇಕಂತ ಸದಸ್ಯರಿಗೆ ಸಲಹೆಗಳು ಕೊಡ್ತಾ ಅಧ್ಯಕ್ಷನ ಅಧ್ಯಕ್ಷರನ್ನ ಹೆಣ್ಮಗು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸಹಕಾರ ಕೊಟ್ಟು ಎಲ್ಲ ಸದಸ್ಯರು ಅಧ್ಯಕ್ಷರು ಒಂಬತ್ತರಿಂದ ಎಲ್ಲ ಸದಸ್ಯರ ಜೊತೆ ನಾವು ಸಭೆ ಅಟೆಂಡ್ ಮಾಡ್ತಾ ಇದ್ವಿ ಇವರು ಏಕಾಏಕಿ ಏನು ಮಾಡ್ತಾರೆ ಅಲ್ಲಿ ಆಕ್ಷೇಪ ಬಂದಿದ್ದು ಪದಗಳೇನಂದರೆ ಎಮ್ ಎಲ್ ಎಮ್ ಎಲ್ ಸಿ ಇವರು ನಿರ್ಮಿತಿ ಕೇಂದ್ರ ಹಾಗೂ ಲ್ಯಾಂಡ್ ಆರ್ಮಿ ಸಾಕೋ ಕೇಂದ್ರಗಳಾಗೋಗಿದೆ ಇವರಿಗೆ ಅಂತ ನಾವೇನು ಮಾಡಿದ್ರಿ ನೋಡಿರಿ ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆಯಾ ಹಾಂ ಇದೆ ಅಂದರು ಹಾಗಾದರೆ ಸಭೆಗೆ ಕೊಡಿ ದಾಖಲೆಗಳು ಕೊಟ್ಟು ಮಾತಾಡಿದ್ರೆ ನಾವು ಅದಕ್ಕೆ ಅಧ್ಯಕ್ಷರಲ್ಲಿ ನಾವೇ ಮನವಿ ಮಾಡ್ತಾಯಿದ್ವಿ ನೋಡಿ ಮೇಡಮ್ ಈ ಥರ ಏನಾದರೂ ಇದಾಗಿದ್ದರೆ ಅದ್ರ ಬಗ್ಗೆ ಕ್ರಮ ವಹಿಸೋಕ್ಕೆ ಸಭೆಗೆ ನೀವು ತನ್ನಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ವಿ ಇದೇನು ಇಲ್ಲ ದಾಖಲೆ ಕೊಡ್ರಿ ಅಂದರೆ ಕೊಡಲ್ಲ ಏಕವಚನದಲ್ಲಿ ಗದರಿಸ್ತಾರೆ ನಮ್ಮ ಮೇಲೆ ದೌರ್ಜನ್ಯ ನಡೆಸೋಕ್ಕೆ ಬರ್ತಾರೆ ನಾವು ಕೇಳಿದ್ರಲ್ಲಿ ತಪ್ಪೇನಾದರು ಇದೆಯಾ ನಾವೇನು ಹೇಳಿದ್ರಿ ನೀವು ಆರೋಪ ಮಾಡಿರೋದು ನೀವು ಸ್ವತಃ ಆರೋಪ ಮಾಡಿರೋದ್ರ ದಾಖಲೆ ನೀವೇ ಕೊಡ್ತೀವಿ ಅಂತ ನಿಮ್ಮ ಬಾಯಿಂದ ಹೇಳಿದ್ರು ಕೊಡಿ ಅಂತ ಕೇಳಿದ್ವಿ ಕೊಡಲ್ಲ ಸಭೆ ಕೊಟ್ಟಿದರೆ ಜನರಲ್ ಬಾಡಿ ಅಂದರೆ ಒಂದು ಸುಪ್ರೀಂ ಕೋರ್ಟ್ಗಿಂತ ಒಂದು ಜನರಲ್ ಬಾಡಿ ಆಗಿರೋ ಆಗಿರೋ ಅಂಥ ತೀರ್ಮಾನನ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನೆ ಮಾಡೋಕ್ಕೆ ಬರೋಲ್ಲ ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ ಒಬ್ಬ ಅಧ್ಯಕ್ಷರು ಸಭೆಯಲ್ಲಿ ನಿಮ್ಮ ಹತ್ರ ದಾಖಲೆ ಇರೋದು ಕೊಡಿ ಅಂತ ಕೇಳಿದ್ರು ಇವರು ಇಲ್ಲ ನಾನು ಕೊಡ್ತೀನಿ ಸಮಯ ಬರಲಿ ಸಂದರ್ಭ ಬರಲಿ ಪತ್ರಿಕಾ ಮಿತ್ರದರಲ್ಲಿ ಒಂದು ಮನ್ವಿ ನಂದು ಅವರೇ ಸ್ವತಃ ಅಧ್ಯಕ್ಷ ಚುನಾವಣೆ ನಡೆದಿದ್ದು ಒಂದು ಮೂರು ನಾಲ್ಕು ದಿನಕ್ಕೆ ಒಂದು ಇದು ಮಾಡಿದ್ರು ಪ್ರೆಸ್ ಮೀಟ್ ಮಾಡಿದ್ರು ಅಲ್ಲೇನು ಹೇಳಿದ್ರು ಕೊತ್ತೂರು ಮಂಜುನಾಥ್ ಅವರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಆರೋಪಗಳು ಮಾಡಿದ್ರು ಅದಾದ್ಮೇಲೆ ಅಧ್ಯಕ್ಷರು ಅಧ್ಯಕ್ಷರು ಒಂದು ಕ್ಯಾಟಗರಿಯಲ್ಲಿ ಇಪ್ಪತ್ತ್ಮೂರು ಜನ ಸದಸ್ಯರಿಂದ ಆಯ್ಕೆ ಆಗಿ ಬಂದಿದ್ದಾರೆ ನೀವು ದಾಖಲೆ ಕೊಡ್ತೀರಾ ಅಧ್ಯಕ್ಷರುಗೋ ಆದೇಶಕ್ಕೂ ಅಧ್ಯಕ್ಷರ ಸುಪ್ರೀಂ ಅಂತೀರಾ ನೀವು ಮತ್ತು ಅಧ್ಯಕ್ಷರ ಮಾತೇ ಕೇಳಲ್ಲ ನನಗೆ ಅಧ್ಯಕ್ಷರಿಗೆ ಗೌರವನೇ ಕೊಡೋಲ್ಲ ನೀವು ಮಾಜಿ ಅಧ್ಯಕ್ಷರಾಗಿ ಒಬ್ಬ ಹೆಣ್ಮಗು ಅಧ್ಯಕ್ಷರಾಗಿದ್ದರೆ ಅವ್ರ ಹತ್ರ ನಡ್ಕೊಳ್ಳೋ ಸೌಜನ್ಯತೆ ಇಲ್ಲ ನಿಮ್ಮಲ್ಲಿ ಈ ಥರ ನಡ್ಕೊಳ್ಳೋದು ಸರಿ ಇಲ್ಲ ನೀವು ದಾಖಲೆ ಏನಾದರೂ ಇದ್ದರೆ ನಮ್ಮ ಶಾಸಕರಾಗಿರ್ಬೋದು ನಸೀರ್ ಅಹಮದ್ ಸಾಹೇಬರಾಗಿರ್ಬೋದು ಅನಿಲ್ ಕುಮಾರ್ ಅವರಾಗಿರ್ಬೋದು ಏನಾದರೂ ಕರಪ್ಷನ್ ಮಾಡಿರೋ ದಾಖಲೆಗಳಿದ್ದರೆ ನೀವು ಕೊಡಿ ಇಲ್ಲ ನಾವು ನಮ್ಮ ಸೂರ್ಯ ಅಣ್ಣ ನಾಯಕತ್ವದಲ್ಲಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲೆಲ್ಲಿ ಕೆಲಸಗಳು ನಡೀತಾ ಇದೆ ಇನ್ನು ಟೆಂಡರ್ ಕರೆಯೋದು ಪ್ರೋಸೆಸಲ್ಲಿರೋದು ಅದು ಬಿಟ್ಟು ಈಗ ನಡೀತಾ ಇರೋ ಕೆಲಸಗಳು ನಿಮ್ಮ ಯೋಗ್ಯತೆ ಏನು ಅಂತ ನೀವು ಮಾತಾಡ್ತಾಯಿರಲ್ಲ ಆ ಯೋಗ್ಯತೆ ಏನು ಅಂತ ನಮ್ಮ ಅಧ್ಯಕ್ಷರ ನಿಮ್ಮ ಬೈಲ್ಗೆಳೀತಾರೆ ನಾವೆಲ್ಲ ಸದಸ್ಯರು ಜೊತೆಗೆ ಬರ್ತೀವಿ ನಾವು ಓಪನ್ ಚಾಲೆಂಜ್ ನಿಮ್ಗೆ ಮಾಡ್ತಾಯಿದ್ದೀವಿ ಬನ್ನಿ ನಮ್ಮ ಶಾಸಕರು ಏನೇನು ಅಭಿವೃದ್ಧಿ ಮಾಡ್ತಾಯಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಏನೇನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಇಡೀ ಕೋಲಾರ ನಗರದಲ್ಲಿ ಹತ್ತು ಕೋಟಿ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ಅಭಿವೃದ್ಧಿ ಆಗೋಕ್ಕೆ ಬಂದಿರುವಂಥದ್ದು ಪ್ರಪ್ರಥಮ ಕೋಲಾರ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಅದರಲ್ಲೂ ನೀನು ಅಲ್ಪಸಂಖ್ಯಾತ ಸದಸ್ಯನಾಗಿ ನೀನೇ ಆಕ್ಷೇಪ ವ್ಯಕ್ತಪಡಿಸ್ತೀಯ ಅಂತಂದರೆ ನೀನು ಯಾವ ಸಮಾಜದವನು ಯಾವ ಸಮಾಜಕ್ಕೆ ಬೆಂಬಲ ಕೊಡ್ತಾ ಇದೆಯೋ ನನಗೆ ಗೊತ್ತಾಗ್ತಾ ಇದೆ ಈ ಥರ ನೀನು ಪದಗಳು ಬಡಿಸೋದು ಬಿಡಬೇಕು ನಿಮ್ಮ ಹತ್ರ ಏನಾದರೂ ದಾಖಲೆಗಳಿದ್ರೆ ದಯಮಾಡಿ ನೀವು ಬಂದು ಕೊಡಿ ಇನ್ನು ಮುಂದಕ್ಕೂ ಹದಿನೈದು ಕೋಟಿ ತರ್ತಾ ಇದ್ದಾರೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಅದು ಅಭಿವೃದ್ಧಿ ಮಾಡ್ತೀವಿ ಎಲ್ಲ ವಾರ್ಡ್ಗಳು ಸಮನಾಗಿ ಹಂಚಿದ್ದಾರೆ ಶಾಸಕರು ನಸೀರಾಮ ಸಾಹಿಬ್ರು ಡಿ ಸಿ ಕಚೇರಿಯಲ್ಲಿ ಕೂತ್ಕೊಂಡು ಇದು ಮಾಡಿದ್ದಾರೆ ಶಾಸಕರು ಅನುದಾನ ತರೋದು ಶಾಸಕರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಂಬತ್ತು ಸಾವಿರ ಚಿಲ್ಲರೆ ಎಂಬತ್ತು ಸಾವಿರ ಎಂಬತ್ತ್ಮೂರು ಸಾವಿರ ಮತಗಳಿಂದ ಒಟ್ಟು ತಗೊಂಡು ಗೆದ್ದಿರೋ ಅಂಥ ಇದು ಮಾಡಿ ಅವರು ವಿಧಾನಸಭೆಯಲ್ಲಿ ಅವರ ಅಧಿಕಾರ ಬಳಸಿ ಸಿ ಸಿ ಎಮ್ ಹತ್ರ ಮನವಿ ಮಾಡಿ ಅನುದಾನ ತರ್ತಾಯಿದ್ದಾರೆ ನೀನು ಅವ್ರಿಗೆ ಹೋಗ್ತಾ ಬಗ್ಗೆ ಪ್ರಶ್ನೆ ಮಾಡ್ತೀಯಲ್ಲಪ್ಪ ನೀನು ಈಗ ನಮ್ಮ ಅಧ್ಯಕ್ಷರು ಪ್ರತಿ ತಿಂಗಳು ಮೀಟಿಂಗ್ ಇದ್ದಾರೆ ನಮ್ಮ ಅಧ್ಯಕ್ಷರು ಆಯ್ಕೆ ಆದಾಗಿಂದ ಪ್ರತಿ ತಿಂಗಳು ಅಚ್ಚುಕಟ್ಟಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲ ಸದಸ್ಯರು ಹಾಜರಾತಿ ಬರ್ತಾ ಇದ್ದಾರೆ ಎಲ್ಲ ಕೋಪ್ರೇಟ್ ಮಾಡ್ತಾ ಇದ್ದಾರೆ ನೀನು ಸಭೆಗಳು ನಡೆಸ್ತೀರ ಡಿಸ್ಕ್ವಾಲಿಫೈ ಆಗಿರೋವಂಥ ಅಧ್ಯಕ್ಷ ನೀನು ನಮ್ಮ ಹತ್ರ ದಾಖಲೆ ಇದೆ ಕೊಡ್ತೀವಿ ಅದಕ್ಕೂ ಥರ ಹೇಳ್ಬಿಟ್ಟು ಹೋಗೋಲ್ಲ ಓಟಿಂದ ಡಿಸ್ಕ್ವಾಲಿಫೈ ಆಗಿದ್ದೆ ನೀನು ಅದನ್ನ ನಾಕ್ತಾ ಇರಲಿ ನಮ್ಮ ಅಧ್ಯಕ್ಷರ ಬಗ್ಗೆ ಪ್ರಶ್ನೆ ಮಾಡೋ ನೀನು ನೀನು ನಾಲ್ಕು ತಿಂಗಳು ಐದು ತಿಂಗಳು ಮೀಟಿಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೀನು ಡಿಸ್ಕ್ವಾಲಿಫೈ ಆಗಿದ್ದೆ ಆ ದಾಖಲೆ ನಮ್ಮ ಹತ್ರ ಇದೆ ಇನ್ನು ಮುಂದೆ ನೀನು ನಡ್ಕೊಳ್ಳೋ ರೀತಿ ನಿನ್ನ ಯೋಗ್ಯತೆ ಏನು ನಾವು ಎಮ್ ಎಲ್ ಎರು ಚೇಲಾಗ್ಲು ಹೌದು ನಾವು ಎಮ್ ಎಲ್ ಎಗಳು ಚೇಲಾಗಲೆ ನಸೀರ್ ಅಮ್ಮದ್ ಕಾಂಗ್ರೆಸ್ ಚೇಲಾಗ್ಲೆ ಸಿದ್ದರಾಮಯ್ಯ ಚೇಲಾಗಲೆ ಡಿ ಕೆ ಶಿವಕುಮಾರ್ ಚೇಲಾಗಲೆ ನಿಜ ನಾವು ಅವ್ರ ಏಜೆಂಟ್ಗಳು ಕಾಂಗ್ರೆಸ್ ಪಕ್ಷದ ಏಜೆಂಟ್ ನಾವು ಬೂತ್ ಏಜೆಂಟು ಏನಪ್ಪ ಈಗ ನೀನು ಯಾವ ಪಾರ್ಟಿ ಏಜೆಂಟು ಬಿ ಜೆ ಪಿಗ ಜೆ ಡಿ ಎಸ್ಗ ಯಾವ ಪಾರ್ಟಿ ಆರ್ ಎಸ್ ಎಸ್ ಯಾವ ಪಾರ್ಟಿ ಏಜೆಂಟ್ ಅಂತ ನೀನು ತೀರ್ಮಾನ ತಗೋಬೇಕು ಇನ್ನು ಜನ ತೀರ್ಮಾನ ತೊಗೊಳ್ತಾರೆ ನೀನು ಯಾವ ಪಾರ್ಟಿ ಅವನು ಅಂತ ಈಗ ಇವೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ಇದೇ ಥರ ಆರೋಪಗಳು ಮಾಡಿದ್ರೆ ಅದಕ್ಕೆ ತಕ್ಕ ಉತ್ತರ ನಾವು ಕೊಡಬೇಕಾಗುತ್ತೆ ನಮ್ಮ ಅಧ್ಯಕ್ಷರು ಓಪನ್ ಚಾಲೆಂಜು ನಾವು ಸದಸ್ಯರೆಲ್ಲ ಬರ್ತೀವಿ ಎಲ್ಲೆಲ್ಲಿ ಕೆಲಸ ನಡೀತಾ ಇದೆ ನಾವು ಹೋಗ್ತೀವಿ ಮಾಧ್ಯಮದವರು ಬರ್ತಾರೆ ನೀವು ಬನ್ನಿ ಅವಾಗ ನಿಮ್ಮ ಬಂಡವಾಳ ಏನು ಅಂತ ಊರು ಜನ ಎಲ್ಲ ನೋಡ್ತಾರೆ ಅಷ್ಟೇ ಹೇಳಿ ನಮ್ಮ ಆಗಲೇ ಒಂದು ಕ್ಷಮೆ ಇರಲಿ ನಾನು ಆಗಲೇ ಹೇಳೋದು ಮರ್ತವೆ ಈಗ ಹೇಳ್ತಾ ಇದ್ದೀನಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣಿಗಳೇ ಅಲ್ಲ ಬೇರೆಯವರಲ್ಲೂ ಕಂಪೇರ್ ಮಾಡಿದ್ರೆ ಏಕೈಕ ವ್ಯಕ್ತಿ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅವರು ನಾನ್ ಕರೆಪ್ಟ್ ಒಂದೇ ಒಂದು ಪೈಸಾ ಕರೆಕ್ಟ್ ಇಲ್ಲದೆ ಇರೋಂಥ ವ್ಯಕ್ತಿ ಏನಾದರೂ ಇದ್ದರೆ ನಮ್ಮ ರಾಜ್ಯದಲ್ಲಿ ಅದು ಕೊತ್ತೂರು ಜಿ ಮಂಜುನಾಥ್ ಅವರು ಅಂತ ನಾನು ಗಂಟಾ ಘೋಷವಾಗಿ ನಾನು ಗರ್ವದಿಂದ ಹೆಮ್ಮೆಯಿಂದ ಹೇಳ್ತೀನಿ ತಮ್ಮ ನಾವೆಲ್ಲ ಹೇಳ್ತೀನಿ ನಿಜವಾಗ್ಲೂ ಹೇಳ್ತೀನಿ ಸರ್ ಇಲ್ಲ ಯಾರಾದ್ರೂ ಒಂದು ಪೈಸೆ ಮುಖಾಸುಮ್ನೆ ತಾವ್ ಹೇಳಿದ್ರಿ ನನ್ನ ಹತ್ರ ದಾಖಲೆಗಳಿದೆ ಹೇಳ್ಬಿಟ್ಟು ಒಂದು ಪೈಸೆ ಏನಾದ್ರೂ ಅವರಿದ್ರೆ ನಾನು ಇವತ್ತೇ ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೀನಿ ಇಲ್ಲ ನೀವು ಕೊಡ್ತೀನಿ ಇಲ್ಲ ನೀವು